ದೋಸ್ತಿಗಳ ಇದು ಹೇಗ್ ನಡೀತಾ ಇದೆ ಅಂತ ಮೈಸೂರು ಜಿಲ್ಲೆಯಲ್ಲಿ ಪಕ್ಷಗಳು, ಪಕ್ಷ ಸಂಘಟನೆ ಎಲ್ಲ ಹೆಂಗ್ ನಡೀತಾ ಇದೆ ಅಂತ ದೋಸ್ತಿಗಳು.
ಅಲ್ಲಪ್ಪ, ಈಗ ಭಾರತೀಯ ಜನತಾ ಪಕ್ಷ ಅವ್ರ ಪಕ್ಷದ ಸಂಘಟನೆ ಮಾಡ್ತಾ ಇದ್ದಾರೆ. ಜೆ ಡಿ ಎಸ್ ಪಕ್ಷ ಸಂಘಟನೆಯನ್ನ ನಿಖಿಲ್ ಅವರು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷ ಸಂಘಟನೆಯನ್ನ ಅವರು ನಾಯಕರು ವಿಜೇಂದ್ರ ಅವರ ನೇತೃತ್ವ ನಡೀತಾ ಇದೆ. ಜೆ ಡಿ ಎಸ್ ಪಕ್ಷದ ಸಂಘಟನೆ ನಿಖಿಲ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ.
ಅಲ್ಲ, ಒಂದಾಗೋಗುವಂಥದ್ದು ಯಾವಾಗ ಅಂತ ಜೆಲ್ಲಾಗಿ
ಚುನಾವಣೆ ಬಂದಾಗ ಕೂತ್ಕೊಳ್ತಾರೆ, ತೀರ್ಮಾನ ಮಾಡ್ತಾರೆ, ಒಂದಾಗ್ತಾರೆ.
ಮಿಕ್ಕಿದ ಸಮಯದಲ್ಲಿ
ಮಿಕ್ಕಿ ಸಮ ಅವ್ರ ಪಕ್ಷ ಅವ್ರು ಕಟ್ಟಬೇಕು, ಇವ್ರ ಪಕ್ಷ ಇವ್ರು ಕಟ್ಟಬೇಕಲ್ಲ.
ಅಲ್ಲ, ನೀವು ಸ್ವಲ್ಪ
ಆ ಪಕ್ಷ ನಂಬಿರ್ತಕ್ಕಂಥವ್ರು ಜನತಾದಳ ನಂಬಿರ್ತಕ್ಕಂಥದ್ದೇ ಬೇರೆ ಜನ ಇದ್ದಾರೆ, ಭಾರತೀಯ ಜನತಾ ಪಕ್ಷದ್ದೇ ಬೇರೆ ಜನರಿದ್ದಾರೆ. ಅವ್ರ ಪಕ್ಷವನ್ನು ಸಂಘಟನೆ ಮಾಡ್ತಾರೆ. ಒಟ್ಟಾದಾಗ ಪಾರ್ಲಿಮೆಂಟ್ ಅಲ್ಲಿ ಒಟ್ಟಿಗೆ ಜೊತೆ ಮಾಡಿ ಗೆಲ್ಲಿಸ್ಲಿಲ್ವೇ, ಆ ರೀತಿ ಮಾಡ್ತಾರೆ.
ಚುನಾವಣಾ ಮೈತ್ರಿ ಅದೇ ಒಂದಾಗುವಂಥದ್ದು ಯಾವ್ದಿಲ್ವಾ ಅಂತ, ಒಂದಾಗಿ ಮಾಡುವಂಥದ್ದು, ಒಂದಾಗುವ ಚುನಾವಣೆ
ಒಂದಾಗೆ ಮಾಡಿದಾರಲ್ಲ ಇದುವರೆಗೂ.
ಅಲ್ಲ, ನೀವು ಸೈಲೆಂಟ್ ಆಗ್
ಚುನಾವಣೆ ತರವಾಗಿ
ಲೋಕಸಭಾ ಚುನಾವಣೆ ಒಂದಾಗೆ ಮಾಡಿದ್ದಾರೆ.
ಚುನಾವಣೆ ಬಿಟ್ಟು ಬೇರೆ ಸಂಘಟನೆಗಳು.
ಯಾವತ್ತು ಯಾವುದೇ ಪಕ್ಷಗಳು ಕೂಡ ಒಂದಾಗಿ ಮಾಡಲ್ಲ. ಅವರವ್ರ ಪಕ್ಷದ ಅವರವ್ರ ಕಾರ್ಯಕರ್ತರನ್ನ ಅವರೇ ಸಂಘಟನೆ ಮಾಡ್ತಕ್ಕಂಥ.
ಅಲ್ಲ, ನೀವು ಸೈಲೆಂಟ್ ಏನಾಗ್ತದೆ ಸಾಧ್ಯ ಸೈಲೆಂಟ್ ಸೈಲೆಂಟ್ ಆಗ್ತಿದ್ರ ಪಾರ್ಟಿ ಯಾವ್ದು ಚಟುವಟಿಕೆ ಬರ್ತಾ ಇರ್ಲಿಲ್ಲ.
ನಾನು ಯಾವತ್ತು ಬಹಳ ಜನ ಮಾತಾಡ್ತಾರೆ, ಈ ಪಕ್ಷ ಕಟ್ತಕ್ಕಂಥದ್ದು ಮೊದಲಿನಿಂದ ಕೂಡ ಎಚ್ ಡಿ ದೇವೇಗೌಡರು ಗೊತ್ತು, ಸಿದ್ದರಾಮಯ್ಯನವರು ಗೊತ್ತು, gt devegowda ಕೆಳ ಹಂತದಿಂದ ಯಾವ ರೀತಿ ಪಕ್ಷ ಕಟ್ಟಿದಾನೆ ಅಂತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಿದ್ನಲ್ಲ ಈಗಾಗಲೇ, ಚಾಮುಂಡೇಶ್ವರಿ ಕ್ಷೇತ್ರದ ಸಮಸ್ಯೆಗಳ ಅಗಾಧವಾದಂಥ ಸಮಸ್ಯೆಗಳು ನಾನು ಬೇರೆ ಕಡೆ ಎಲ್ಲೂ ಹೋಗದೇ ಇದ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಜನರು ದಿನನಿತ್ಯ ನೀರಿಲ್ಲ, ಲೈಟ್ ಇಲ್ಲ, ಯು ಜಿ ಡಿ ಇಲ್ಲ, ಪಾರ್ಕ್ ಇಲ್ಲ, ಈ ಸಮಸ್ಯೆಗಳು ಜಾಸ್ತಿ ಆಗಿರೋದ್ರಿಂದ ತಟಸ್ಥವಾಗಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದೆ.
ಅಲ್ಲ, ಜಿ ಟಿ ಅವ್ರನ್ನ ಬಳಸ್ಕೋತಾ ಇಲ್ವಾ ಅಂತೇಳಿ ಜೆಡಿಎಸ್ ಮುಖಂಡರುಗಳು ಜಿ ಟಿ ಅವ್ರನ್ನ ಸಂಘಟನೆಗೆ ಬಳಸ್ಕೊತಾ ಇಲ್ವಾ ಅಂತ, ವ್ಯರ್ಥ ಮಾಡ್ತಾ ಇದಾರ ಅಂತ, ಅಣೆಕಟ್ಟು ಸರಿ ಕಟ್ತಾ ಇಲ್ವಾ ಅಂತ.
ಯಾವತ್ತು ಕೂಡ ಯಾವತ್ತು ಕೂಡ ಜಿ ಟಿ ದೇವೇಗೌಡನ ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲೇ.
ಮಿಕ್ಕಿದ ಸಂದರ್ಭದಲ್ಲಿ.
ಸರ್, ಇದು ಕನ್ನಂಬಾಡಿ ಕಟ್ಟೆಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪು ಸುಲ್ತಾನ್ ಅಂತ.
ಕನ್ನಂಬಾಡಿ.
ನೋಡಪ್ಪ, ಮಹಾದೇವಪ್ಪನವರು ಒಂದು ಶಿಲಾಶಾಸನ ಇದೆ ಅಂತ ಹೇಳಿದ್ದಾರೆ. ಅವ್ರು ಅಡಿಗಲ್ಲು ಹಾಕಿದ್ದಾರೆ ಅಂತ ಹೇಳಿರೋದನ್ನ ನಾನು ನೋಡಿಲ್ಲ. ಅಡಿಗಲ್ಲು ಹಾಕಿ ಪ್ರಾರಂಭ ಮಾಡಿರ್ತಕ್ಕಂಥವ್ರೆ ಮಹಾರಾಜರು ವಿಶ್ವೇಶ್ವರಯ್ಯನವರು ಅನ್ನೋದು ಜಗತ್ತಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಟಿಪ್ಪು ಸುಲ್ತಾನ್ ಅವರ ಪುರಾತನ ಕಾಲದಲ್ಲಿ ಒಂದು ಶಿಲಾಶಾಸನ ಇದೆ ಅಂತಕ್ಕಂಥದ್ದನ್ನ ಮಹದೇವಪ್ಪನವ್ರು ಹೇಳಿದ್ದಾರೆ. ಓಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.